ಕಪೋತಗಿರಿ ವನಸಿರಿ ದರ್ಪಣದ ವೀಕ್ಷಕರೇ, ಇಂದು ಈ ಕಪೋತಗಿರಿಯ ತುತ್ತ ತುದಿಯಲ್ಲಿ ಮಾತ್ರ ಬೆಳೆಯುವ ಒಂದು ಮೂಲಿಕೆಯ ಕುರಿತಾಗಿ ನಿಮ್ಮನ್ನು ಆ ಮೂಲಿಕೆಯೊಂದಿಗೆ ಪರಿಚಯಿಸುತ್ತೇನೆ. ವೀಕ್ಷಕರೇ, ಈ ಮೂಲಿಕೆ ಇತರೆ ವನಸ್ಪತಿಗಳೊಂದಿಗೆ ಸೇರಿಕೊಂಡು ಈ ವಾತವ್ಯಾಧಿಗಳು ಎಂದರೆ ಈ ಮೊಣಕಾಲು ನೋವು, ಸೊಂಟ ನೋವು, ಬೆನ್ನು ನೋವು, ಭುಜಗಳ ನೋವು, ಕುತ್ತಿಗೆಯ ನೋವು, ಕುತ್ತಿಗೆಯ ಹಿಂಭಾಗದ ನೋವು ಮತ್ತು ಈ ಪಾರ್ಶ್ವವಾಯು, ಈ ಅರ್ಧಾಂಗವಾತ, ಲಕ್ವಾ ಇತ್ಯಾದಿ ಸಮಸ್ಯೆಯ ಮೇಲೆ ಒಂದು ಆರೋಗ್ಯಕರವಾದ ಪರಿಣಾಮವನ್ನು ಉಂಟು ಮಾಡುವ ಮತ್ತು ರೋಗಿಗಳಿಗೆ, ವಿಶೇಷವಾಗಿ ಬಡವರಿಗೆ ಲಕ್ಷಾಂತರ ದುಡ್ಡು ಖರ್ಚು ಮಾಡುವ ಆರ್ಥಿಕ ಚೈತನ್ಯ ಇಲ್ಲದ ಶ್ರೀ ಸಾಮಾನ್ಯರಿಗೆ ಈ ಕೆಲವು ಮೂಲಿಕೆಗಳು ತುಂಬ ಸರಳ ವಿಧಾನದಲ್ಲಿ ರೋಗದಿಂದ ಮುಕ್ತಿಯನ್ನು ಕೊಟ್ಟು ದೀರ್ಘವ ಜೀವ ದೀರ್ಘ ಜೀವನದ ಒಂದು ತತ್ವವನ್ನು ಶರೀರದಲ್ಲಿ ಪೋಷಣೆ ಮಾಡಿ ಚಿರಂತನ ಯೌವನವನ್ನು ಮತ್ತು ಆರೋಗ್ಯ ಭಾಗ್ಯವನ್ನು ಕೊಡುವ ಮೂಲಿಕೆಗಳನ್ನು ನಿಮಗೆ ಪರಿಚಯಿಸುತ್ತೇನೆ. ವೀಕ್ಷಕರೇ, ಈ ಕಪೋತಗಿರಿಯ ಒಡಲಿನಲ್ಲಿ ವಿವಿಧ ಬಗೆಯ ಮೂಲಿಕೆಗಳು ವಿಪುಲವಾಗಿ ಬೆಳೆಯುತ್ತವೆ. ಅವುಗಳಲ್ಲಿ ಕೆಲವು ಮೂಲಿಕೆಗಳು ಈ ಕಪೋತಗಿರಿಯ ಸುತ್ತಮುತ್ತ ಹಬ್ಬಿರುವ ಕಾಡಿನ ಈ ಪ್ರದೇಶದಲ್ಲಿ ಬೆಳೆಯುತ್ತ ಬೆಳೆಯುತ್ತಿರುತ್ತವೆ. ಇನ್ನು ಕೆಲವೊಂದಿಷ್ಟು ಮೂಲಿಕೆಗಳು ಈ ಪರ್ವತಗಳ, ಈ ಕಪೋತಗಿರಿಯ ಪರ್ವತಗಳ ಮೇಲೆ ಮೇಲ್ಭಾಗದಲ್ಲಿ ಮಾತ್ರ ಬೆಳೆಯುವ ಕೆಲವು ಮೂಲಿಕೆಗಳು, ಅವುಗಳು ಈ ಕೆಳಗಿನ ಭಾಗದಲ್ಲಿ ಬೆಳೆಯುವುದಿಲ್ಲ. ಅಂತಹ ಮೂಲಿಕೆಗಳಲ್ಲಿ ಈಗ ನಿಮಗೆ ಪರಿಚಯಿಸುತ್ತಿರುವ ಈ ಮೂಲಿಕೆ ಕೂಡ ಅಂತಹದೇ ಬಗೆಯಾಗಿದ್ದು, ಈ ಮೂಲಿಕೆ ಸರ್ವೇ ಸಾಧಾರಣವಾಗಿ ಈ ನೆಲದ ಭಾಗದ ಪ್ರದೇಶದಲ್ಲಿ ಈ ಮೂಲಿಕೆ ಬೆಳೆಯುವುದು ತುಂಬ ವಿರಳ, ವಿರಳವೇನು ಬಿಲ್ಕುಲ್ ಇಲ್ಲವೆಂದೇ ಹೇಳಬಹುದು. ಬೆಟ್ಟಗಳ ಮೇಲ್ಭಾಗದಲ್ಲಿ, ತುದಿ ಭಾಗದಲ್ಲಿ ಮಾತ್ರ ಈ ಮೂಲಿಕೆ ಬೆಳೆಯುತ್ತಿರುತ್ತದೆ. ಇಲ್ಲಿನ ಜನಸಾಮಾನ್ಯರು ಇದರ ಪ್ರಯೋಜನವನ್ನು ಪಾರಂಪರಿಕವಾಗಿ ತಲೆತಲಾಂತರವಾಗಿ ಈ ಮೂಲಿಕೆಯ ಪ್ರಯೋಜನವನ್ನು ಪಡೆಯುತ್ತಲೇ ಇರ್ತಾರೆ. ವೀಕ್ಷಕರೇ, ನೀವು ನೋ ನಿಮಗೆ ಇದುವರೆಗೆ ವಿವರಿಸಿದ ಮೂಲಿಕೆ ಇದೆ. ಇದರ ಹೂಗಳು ಬಿಳಿ ಬಿಳಿ ಬಣ್ಣದ ಹೂವುಗಳು ಮತ್ತು ಎಲೆಗಳು.
ವೀಕ್ಷಕರೇ, ಈಗ ಆಧುನಿಕ ಕಾಲದ ಪ್ರಭಾವವೋ ಏನು ಬದಲಾದ ಜೀವನ ಶೈಲಿಯ ಪರಿಣಾಮವೋ ಗೊತ್ತಿಲ್ಲ, ಈ ಚಿಕ್ಕ ವಯಸ್ಸಿನಲ್ಲಿಯೇ ಸುಮಾರು ಮೂವತ್ತು ದಾಟಿದ ವಯಸ್ಕರಲ್ಲಿ, ಅದು ಸ್ತ್ರೀಯರಿರ್ಬೋದು ಪುರುಷರಿರ್ಬೋದು, ಇವರಲ್ಲಿ ಸರ್ವೇ ಸಾಧಾರಣವಾಗಿ ಈ ಮೊಣಕಾಲು ನೋವಿನ ಸಮಸ್ಯೆ, ಸೊಂಟ ನೋವಿನ ಸಮಸ್ಯೆ ಇತ್ಯಾದಿ ನೋವಿನ ಸಮಸ್ಯೆ ತೀರ ಚಿಕ್ಕ ವಯಸ್ಸಿನಲ್ಲಿಯೇ ಕಾಣುತ್ತಿರುತ್ತದೆ. ಅಂಥವರಿಗೆ ಈ ಕಪೋತಗಿರಿಯ ಇಲ್ಲಿನ ಪಾರಂಪರಿಕ ನಾಟಿ ವೈದ್ಯರುಗಳು ಮತ್ತು ಸರ್ವೇ ಸಾಧಾರಣ ಹಳ್ಳಿಗ ಜನ ಹಳ್ಳಿಗ ಜನರು ಈ ಮೂಲಿಕೆಯನ್ನು ಈ ಮೂಲಿಕೆಯನ್ನು ಈ ಸಮಸ್ಯೆಗಳ ಮೇಲೆ ಪರಿಹಾರಕ್ಕಾಗಿ ಈ ಮೂಲಿಕೆಯನ್ನು ಬಳಸುತ್ತಾರೆ. ಎಂದರೆ ಈ ಮೂಲಿಕೆಯನ್ನು ಕಿತ್ತುಕೊಂಡು ಹೋಗಿ, ಆದರೆ ಒಂದು ಶ್ರಮದಾಯಕ ಕೆಲಸವೇನೆಂದರೆ ಈ ಮೂಲಿಕೆಯನ್ನು ತರಬೇಕೆಂದರೆ ಈ ಕಪೋತಗಿರಿಯ ಪರ್ವತ ಪರ್ವತಗಳನ್ನು ಗುಡ್ಡ ಬೆಟ್ಟಗಳನ್ನು ಹತ್ತಲೇಬೇಕಾಗುತ್ತದೆ. ಯಾಕಂದರೆ ಸಮತಟ್ಟಾದ ಭೂಮಿಯ ಮೇಲೆ ಈ ಮೂಲಿಕೆ ಬೆಳೆಯುವುದಿಲ್ಲ. ಪರ್ವತಗಳ ತುತ್ತ ತುದಿಯಲ್ಲಿ ಮಾತ್ರ ಬೆಳೆಯುವ ಈ ಮೂಲಿಕೆ, ಇದನ್ನು ಸಂಗ್ರಹಿಸಬೇಕಾದರೆ ಗುಡ್ಡಗಳನ್ನು ಕಪತ್ತು ಕಪತ್ತ ಗುಡ್ಡಗಳನ್ನು ಹತ್ತಗಳೇ ಹತ್ತಲೇಬೇಕಾಗುತ್ತದೆ. ಈ ಮೂಲಿಕೆಯನ್ನು ಸಂಗ್ರಹಿಸಿ ಇದರ ಜೊತೆಗೆ ಕೆಲವು ಮೂಲಿಕೆಗಳು ಈ ಈ ಕಪೋತಗಿರಿಯ ಆಸುಪಾಸಿನ ಜನರು ಹೇಳುವಂತೆ ಅದನ್ನು ಈ ಶಾಸ್ತ್ರಕಾರರು ಕಾಕಜಂಘ ಎಂದು ಕರೆಯುತ್ತಾರೆ. ಇನ್ನೊಂದು ಮೂಲಿಕೆ ಇದು ಇದರ ಜೊತೆಗೆ ಮಿಶ್ರಣವಾಗುವ ಮೂಲಿಕೆ. ಇನ್ನೊಂದು ಮೂಲಿಕೆ ಈ ನೆಲಬೇವು ಎಂದು ಕರೆಯಬಹುದಾದ ಒಂದು ಮೂಲಿಕೆ ಮತ್ತು ಈ ಲಕ್ಕಿ ಗಿಡ ಅಥವಾ ನಿರ್ಗುಂಡಿ ಎಂದು ಕರೆಯಬಹುದಾದ ಮೂಲಿಕೆ. ಈ ಎಲ್ಲ ಮೂಲಿಕೆಗಳನ್ನು ಸಂಗ್ರಹಿಸಿ ಸಮಭಾಗದಲ್ಲಿ ಚೂರ್ಣ ಮಾಡಿಟ್ಟುಕೊಂಡು ನಿತ್ಯ ಎರಡು ಹೊತ್ತು ಕಷಾಯ ಮಾಡಿಕೊಂಡು ಸುಮಾರು ಮೂವತ್ತು ಗ್ರಾಮ್ನಷ್ಟು ಚೂರ್ಣವನ್ನು ಚೂರ್ಣವನ್ನು ಸೂಕ್ಷ್ಮ ನಯವಾದ ಚೂರ್ಣವನ್ನೇನು ಮಾಡಿಕೊಳ್ಳಬೇಕಾಗಿಲ್ಲ, ಸ್ವಲ್ಪ ಒರಟು ಒರಟಾಗಿ ಇರುವ ಚೂರ್ಣವನ್ನು ಮಾಡಿಕೊಂಡರೆ ಸಾಕು. ಮೂವತ್ತು ಗ್ರಾಮು ಚೂರ್ಣವನ್ನು ಸುಮಾರು ಐದುನೂರು ಎಮ್ ಎಲ್ ನೀರಿನಲ್ಲಿ ಹಾಕಿ ಚೆನ್ನಾಗಿ ಕುದಿಸಿ ಒಂದು ಎರಡು ನೂರು ಎಮ್ ಎಲ್ ನೀರು ಉಳಿದ ಮೇಲೆ ಒಲೆಯಿಂದ ಇಳಿಸಿ ಸೋಸಿಕೊಂಡು ಈ ಕಷಾಯವನ್ನು ಇದಕ್ಕೆ ಬೆ ನಿಮಗೆ ನಿಮ್ಮ ಅಭಿರುಚಿ ತಕ್ಕಷ್ಟು ಬೆಲ್ಲವನ್ನು ಹಾಕಿಕೊಂಡು ಕುದಿಸಬಹುದು. ಆದರೆ ಒಂದು ನಿಬಂಧನೆ ಏನೆಂದರೆ, ಕಷಾಯ ಚೆನ್ನಾಗಿ ಕುದಿದು ಅರ್ಧ ಕಷ ಅರ್ಧ ನೀರು ಇಂಗಿದ ಮೇಲೆ ಬೆಲ್ಲವನ್ನು ಆಗ ಮಾತ್ರ ಹಾಕಬೇಕು, ಮೊದಲೇ ಹಾಕಬಾರದು. ಇದು ಹಾಗಂತ ಇಲ್ಲಿನ ಪಾರಂಪರಿಕ ವೈದ್ಯರುಗಳು ಹೇಳುತ್ತಾರೆ. ಮೊದಲೇ ಬೆಲ್ಲವನ್ನು ಹಾಕಿಕೊಂಡರೆ ಔಷಧಿ ಚೆನ್ನಾಗಿ ಪಕ್ವವಾಗುವುದಿಲ್ಲ, ಔಷಧಿಯ ಗುಣ ಸರಿಯಾಗಿ ದೇಹಕ್ಕೆ ದೊರಕುವುದಿಲ್ಲ ಎಂದು ಇಲ್ಲಿನ ವೈದ್ಯರುಗಳು ಹೇಳುತ್ತಾರೆ. ಹೀಗೆ ಅರ್ಧ ನೀರು ಇಂಗಿದ ಮೇಲೆ ನಿಮ್ಮ ಅಭಿರುಚಿ ರುಚಿಗೆ ತಕ್ಕಷ್ಟು ಬೆಲ್ಲವನ್ನು ಹಾಕಿಕೊಂಡು ಈ ಮೂಲಿಕೆಯನ್ನು ದಿನನಿತ್ಯ ಕಷಾಯ ರೂಪದಲ್ಲಿ ಎರಡು ಹೊತ್ತು ಕುಡಿಯುವುದು ಕುಡಿಯುವುದರಿಂದ ಎಂಥದೇ ಗಂಭೀರ ವಾತ ಸಮಸ್ಯೆಗಳಿದ್ದರೂ ಈ ಮತ್ತು ಪಾರ್ಶ್ವವಾಯು ಬಡಿದು ಒಂದು ದೇಹದ ಅರ್ಧ ಭಾಗಕ್ಕೆ, ಎಡಭಾಗವಾಗದರೂ ಆಗಬಹುದು, ಬಲಭಾಗವಾದರೂ ಆಗಬಹುದು, ಇಂತಹ ಪಾರ್ಶ್ವವಾಯು ಪೀಡಿತ ಜನರಿಗೆ ಮತ್ತು ಈ ಮೂರ್ಛೆ ರೋಗ, ಅಪಸ್ಮಾರ ಪೀಡಿತರು, ಇದು ಎಂಥದೇ ಔಷಧಿಗೂ ಬಗ್ಗಲಾರದಂತಹ ಭೀಕರವಾದ ಒಂದು ಪೀಡೆಯ ರೂಪದಲ್ಲಿ ಕಾಡುತ್ತಲೇ ಇರುತ್ತದೆ ಮೂರ್ಛೆ ರೋಗ. ಇಂತಹ ಜನಗಳು ಕೂಡ ಈ ಮೂಲಿಕೆಯನ್ನು ಬಳಸಿಕೊಂಡು ಈ ರೋಗದಿಂದ ಶಾಶ್ವತವಾಗಿ ಮುಕ್ತಿಯನ್ನು ಪಡೆಯಬಹುದೆಂದು ಇಲ್ಲಿನ ಕಪೋತಗಿರಿಯ ಆಸುಪಾಸಿನ ಪಾರಂಪರಿಕ ವೈದ್ಯರುಗಳು ಈ ಮೂಲಿಕೆಯ ಕುರಿತಾಗಿ ತುಂಬ ಆತ್ಮವಿಶ್ವಾಸದಿಂದ ಮಾತನಾಡುತ್ತಾರೆ ಮತ್ತು ತಮ್ಮ ಅನುಭವವನ್ನು ಈ ಮೂಲಿಕೆಯ ಜೊತೆ ತಮ್ಮ ಅನುಭವ ನಲವತ್ತು ವರ್ಷ, ಐವತ್ತು ವರ್ಷ, ಅರವತ್ತು ವರ್ಷ ಹೀಗೆ ತಮ್ಮ ಅನುಭವವನ್ನು ಹೇಳುತ್ತಿರುತ್ತಾರೆ. ಪ್ರಾಯೋಗಿಕವಾಗಿ ಪರೀಕ್ಷಿಸಿ ನೋಡಲಾಗಿ ಅವರು ಹೇಳುವ ಹಲವಾರು ಅಂಶಗಳು ಸಂಪೂರ್ಣವಾಗಿ ಸತ್ಯವಾಗಿದ್ದು, ಸಾಕಷ್ಟು ಜನರನ್ನು ಈ ಬಗ್ಗೆ ಮೂಲಿಕೆಗಳ ಪ್ರಯೋಗದ ಬಗ್ಗೆ ವಿಚಾರಿಸಲಾಗಿ ಜನಸಾಮಾನ್ಯರು ಕೂಡ ಈ ಮೂಲಿಕೆಯ ಪ್ರಯೋಗ ಸಿದ್ಧತೆಯನ್ನು ಮರುಮಾತಿಲ್ಲದೆ ಒಪ್ಪಿಕೊಳ್ಳುತ್ತಾರೆ. ವೀಕ್ಷಕರೇ, ಈ ಮಳೆಗಾಲದ ಕೊನೆ ಮತ್ತು ಚಳಿಗಾಲದ ಆರಂಭದ ದಿನದಲ್ಲಿ ಯಾವುದೇ ವನಮೂಲಿಕೆಗಳನ್ನು ಸಂಗ್ರಹಿಸಿಟ್ಟುಕೊಳ್ಳುವುದರಿಂದ ಅವು ಸಮರ್ಥನೀಯವಾಗಿ ಕೆಲಸ ಮಾಡುತ್ತವೆ ಎಂದು, ಏಕೆಂದರೆ ಈ ಕಾಲದಲ್ಲಿ ಎಲ್ಲ ವನಸ್ಪತಿಗಳು ಪಕ್ವಗೊಂಡು ಸರ್ವಶಕ್ತಿ ಸಂಪನ್ನವಾಗಿರುತ್ತವೆ ಎಂದು ಮಹರ್ಷಿ ಚರಕ, ವಾಗ್ಭಟ, ಸುಶ್ರುತನಂಥ ಸುಶ್ರುತನಂಥ ಆಚಾರ್ಯರು ಹೇಳುತ್ತಾರೆ. ಹೀಗೆ ಈ ಈ ಶರದ್ ಋತು ಅಥವಾ ಹೇಮಂತ ಋತುವಿನ ಈ ಶರದ್ ಋತುವಿನ ಅಂತ್ಯಕಾಲ ಮತ್ತು ಹೇಮಂತ ಋತುವಿನ ಆರಂಭ ಕಾಲದಲ್ಲಿ ಈ ಮೂಲಿಕೆಗಳನ್ನು ಸಂಗ್ರಹಿಸಿಟ್ಟುಕೊಂಡು ಇಂತಹ ಗಂಭೀರ ಗಂಭೀರ ಸಮಸ್ಯೆಯಿಂದ ಬಳಲುವವರು ಇದು ಈ ಮೂಲಿಕೆಯನ್ನು ಬಳಸಿ ತಮ್ಮ ಸಮಸ್ಯೆಯಿಂದ ಪಾರಾಗುತ್ತಾರೆಂದು ಆತ್ಮವಿಶ್ವಾಸದಿಂದ ಹೇಳುತ್ತಾ ಈ ಸಂಚಿಕೆಯನ್ನು ಮುಗಿಸುತ್ತೇನೆ. ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ ಹೇಳುವುದು ನಮಸ್ಕಾರಗಳು.